ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನ ದಿನಕ್ಕೂ ಕೂಡ ಕುತೂಹಲ ಎಡೆ ಮಾಡಿಕೊಡ್ತಾ ಇರುವಂತದ್ದು ಈ ಕೇಸ್. ನಿನ್ನೆ 5 ಕಡೆ, ಅಂದ್ರೆ ಟೋಟಲಿ ನಿನ್ನೆ ಮೊನ್ನೆ ಸೇರ್ಬಿಟ್ಟು 5 ಕಡೆ ಅಗದ್ರು ಕೂಡ ಯಾವುದೇ ಕಳೆಬರ ಸಿಕ್ಕಿಲ್ಲ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿಲ್ಲ. ಇಂದು 6ನೇ ಪಾಯಿಂಟ್ ನಿಂದ ಶವ ಉತ್ಖನನ ಆರಂಭ ಮಾಡಲಾಗ್ತಾ ಇದೆ. ಸೀರೀಸ್ನಲ್ಲೇ ಅಲ್ಲಿ ಉತ್ಖನನ ಕಾರ್ಯವನ್ನು ಮಾಡಲಾಗ್ತದೆ. 1 2 3 4 5 6 ಇದೇ ರೀತಿಯಾಗಿ ಉತ್ಖನನ ಮಾಡಲಾಗ್ತಾ ಇದೆ. ರ್ಯಾಂಡಮ್ ಆಗಿ ಮಾಡ್ತಾ ಇಲ್ಲ. ಯಾವುದೇ ಕಳೆಬರ ಸಿಗದೆ ಟೆನ್ಷನ್ ಆಗಿರುವಂಥದ್ದು ಆ ಅನಾಮಿಕ. ಮತ್ತು ಒಂದ್ ಕಡೆ SIT ತನಿಖೆಯನ್ನ ಪಾರದರ್ಶಕವಾಗಿ ಮಾಡ್ತಾ ಇದೆ. ಮತ್ತು ಒಂದ್ ಕಡೆ ಅಲ್ಲಿ ಏನೇನೆಲ್ಲ ಮಾಡ್ಬೋದು, ಪ್ರಯತ್ನ ಮಾಡ್ಬೋದು, ಆತ ಹೇಳುವ ರೀತಿಯಲ್ಲಿ ಅಲ್ಲಿ ಅಗಿಸುವಂತ ಕೆಲಸವನ್ನ ಮಾಡಲಾಗ್ತದೆ. ನಾವು 9ರಿಂದ 13ನೇ ಪಾಯಿಂಟ್ ನಲ್ಲಿ ಶವ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಶ್ವಾಸವನ್ನ ಆತ ವ್ಯಕ್ತಪಡಿಸ್ತಾ ಇದ್ದಾನಂತೆ. 9ರಿಂದ 13ನೇ ಪಾಯಿಂಟ್ ನಲ್ಲಿ ಶೋಧಕ್ಕೆ ಅನಾಮಿಕ ಪಟ್ಟನ್ನ ಹಿಡಿದಿದ್ದಾನೆ ಅಂತ ಮಾಡೇ ಮಾಡ್ತಾರೆ. ಆ 13 ಪಾಯಿಂಟ್ಗಳನ್ನ ಏನ್ ಗುರುತಿಸಲಾಗಿದೆ ಅದನ್ನ ಮಾಡೇ ಮಾಡ್ತಾರೆ. ಆದ್ರೆ ಆತ ಫಸ್ಟ್ ಈಗ 6 7 8 ಮಾಡೋದ್ರ ಬದಲು 9ರಿಂದ ಶುರು ಮಾಡಿಬಿಡಿ ಅಂತ ಕೇಳ್ತಾ ಇದ್ದಾನಂತೆ. ಶವ ಶೋಧ ವಿಫಲವಾದ್ರೆ SIT ಮುಂದೆನೂ ಕೂಡ ಹಲವು ಆಯ್ಕೆಗಳಂತೂ ಇದ್ದೇ ಇದಾವೆ. ಮತ್ತಷ್ಟು ಜಾಗಗಳನ್ನ ಅನಾಮಿಕ ಗುರುತಿಸುವಂತ ಸಾಧ್ಯತೆ ಇದೆ. ತಂತ್ರಜ್ಞಾನವನ್ನ ಬಳಸಿ ಅನಾಮಿಕ ಹೇಳಿದ ಜಾಗದಲ್ಲಿ ಶೋಧವನ್ನ ಮಾಡುವಂತ ಚಾನ್ಸಸ್ ಇದೆ. ಅನಾಮಿಕ ಬ್ರೈನ್ ಮ್ಯಾಪಿಂಗ್ ಪರೀಕ್ಷೆಗೂ ಕೂಡ ಮುಂದಾಗಬಹುದು ಅಂತ ಹೇಳಲಾಗ್ತಾ ಇದೆ. ಮಾತಾಡ್ತಾ ಹೋಗೋಣ. ಪಟೇಲ್ರೆ, ಇಲ್ಲಿ ನೋಡ್ತಾನೆ ಇದೀವಿ, ಧರ್ಮಸ್ಥಳ ದಿನ ದಿನಕ್ಕೂ ಕುತೂಹಲಕ್ಕೆ ಮತ್ತಷ್ಟು ಕಾರಣ ಆಗ್ತಾನೆ ಹೋಗ್ತಾ ಇದೆ. ಎಲ್ಲೊಂದ್ ಕಡೆ ಇವತ್ತು ಸಿಗಬಹುದು ಇವತ್ತು ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಅಗೆಯುವಂಥ ಕೆಲಸ ಆಗ್ತಾ ಇರುವಂಥದ್ದು. ನಿನ್ನೆನೂ ಕೂಡ 4 ಗುಂಡಿಗಳನ್ನ ಅಗದ್ರು ಕೂಡ ಏನೂ ಸಿಕ್ಲಿಲ್ಲ. ಇವತ್ತಾದ್ರೂ ಸಿಗಬಹುದಾ ಗೊತ್ತಿಲ್ಲ. ಬಟ್ ಇಲ್ಲಿ ಅಂದ್ರೆ ಸಂಶಯಗಳಿದ್ದದ್ದೆಲ್ಲವನ್ನು ಕೂಡ ದೂರ ಮಾಡುವಂಥ ಕೆಲಸ ಅಂತೂ SIT ವ್ಯವಸ್ಥಿತವಾಗಿ ಮಾಡ್ತಾ ಇರುವಂಥದ್ದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹೇಗೆ ನೋಡ್ತಾ ಇದ್ದಾರೆ ಈ ಪ್ರಕರಣ?
ನಿಮಗಿದು ಮೂರನೇ ದಿನಕ್ಕೆ ಬಂತು ಪ್ರಕರಣ. ನಾನು ನಿಮಗೆ ಆರಂಭ ದಿನದಲ್ಲೂ ಹೇಳ್ತೀನಿ, ಇದೊಂಥರ crime, thriller, horror, comedy cinema ಥರ ಆಗಿರ್ತಕ್ಕಂಥದ್ದು.
thriller
ಒಂದು ಮೂಳೆಯ ಕತೆ ಅಂತ ಹೇಳ್ಬೋದು. ಇದು ಒಂದು ಮೂಳೆಗಾಗಿ ಈಗ ಪರಿತಪಿಸ್ತಿರ್ತಕ್ಕಂಥದ್ದು. ಈಗಾಗಲೇ ನಿನ್ನೆ ಕೂಡ ಶೋಧ ಆಗಿರ್ತಕ್ಕಂಥದ್ದು. ನಿನ್ನೆ ಸುಮಾರು 3ರಿಂದ 4 ಕಡೆ 4 ಕಡೆ ಅಗ್ದಿದ್ದಾರೆ.
4 ಕಡೆ ಅಗ್ದಿದ್ದಾರೆ.
ಅಲ್ಲೆಲ್ಲೂ ಕೂಡ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ. ಈಗ ಅನಾಮಿಕ ಹೇಳ್ತಕ್ಕಂಥದ್ದು, ನೀವು 6ರಿಂದ 9ರಿಂದ 13 ಒಳಗಡೆ ಆಗಿರಿ, 100% ಅಲ್ಲಿ ಶವ ಸಿಕ್ಕೇ ಸಿಗುತ್ತೆ, ನಾನೇ ಊತಿಟ್ಟಿರೋದು ಅಂತ ಹೇಳ್ತಿರ್ತಕ್ಕಂಥದ್ದು. ಮತ್ತು ನೇತ್ರಾವತಿಯ ನದಿ ತಡ ಆಗಿರ್ತಕ್ಕಂಥದ್ದು 10 ಮೀಟರ್ ದೂರ ಇರ್ತಕ್ಕಂಥದ್ದು, ಅರಣ್ಯ ಪ್ರದೇಶ ಆಗಿರ್ತಕ್ಕಂಥದ್ದು. ಮತ್ತು ಈಗ ಅನಾಮಿಕನ ಹೇಳಿಕೆಯನ್ನೇ ನಂಬಿ ಈಗ SIT ಕೂಡ ತನಿಖೆಯನ್ನು ಮಾಡ್ತಿರ್ತಕ್ಕಂಥದ್ದು. ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಿರುವಂಥದ್ದು. ಅನಾಮಿಕ ಕಳೆದ 1.5-2 ವರ್ಷದಿಂದಲೂ ಕೂಡ ಅನೇಕ ವಕೀಲರನ್ನ ಸಂಪರ್ಕಿಸಿದ್ದಾನೆ, ನಾನೇ ಮಾಡಿದ್ದೀನಿ ನಾನೇ ಮಾಡಿದ್ದೀನಿ ಅಂತೇಳಿ. ಕೊನೆಗೆ ಅದೊಂದಿನ ಬಯಲಾಗುತ್ತೆ. ವಕೀಲರೇ ಪೊಲೀಸರಿಗೆ ಅವನು ಮುಖಾಂತರ ದೂರನ್ನು ಕೊಡ್ತಾರೆ. ಇವತ್ತು ಸರ್ಕಾರ ಸಾರ್ವಜನಿಕರ ಒತ್ತಡ ಮತ್ತು ಸಂಘ ಸಂಸ್ಥೆಗಳ ಒತ್ತಡ, ಪ್ರಗತಿಪರರ ಒತ್ತಡ, ಅನೇಕ ಒತ್ತಡಗಳ ನಡುವೆ ಸರ್ಕಾರ ಎಲ್ಲೊಂದು ಕಡೆ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಅಂದ ತಕ್ಷಣ ಇನ್ವಾಲ್ವ್ ಆಗಲಿ ಆಗದೇ ಇರಲಿ, ಎಲ್ಲ ಒಂದು ಕಡೆ ಅದು ಸರ್ಕಾರ ಇರ್ಬೋದು, ಬೇರೆ ಇರ್ಬೋದು, ಯಾರೇ ಇರ್ಬೋದು, ಯಾರಿಗೋ ಇವರು ಸಹಾಯ ಮಾಡ್ತಿದ್ದಾರೆ, ಸಂಬಂಧಪಟ್ಟವರ ಪರವಾಗಿ ನಿಂತಿರೋದ್ರಲ್ಲಿ ಗಂಭೀರ ಆರೋಪಗಳು ಕೇಳಿ ಬರ್ತಿತ್ತು. ಈಗ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಿದೆ. ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳು ಯಾರೆಲ್ಲ ಆರೋಪಿತ ಮಾಡ್ತಿದ್ರು ಅವರೆಲ್ಲರಿಗೂ ಕೂಡ SIT ರಚನೆ ಮಾಡುವ ಮುಖಾಂತರ ನೋಡ್ರಪ್ಪ ನಾವು SIT ಮಾಡಿದ್ದೀವಿ, SIT ತನಿಖೆ ಮಾಡುತ್ತೆ ಅಂತ ಹೇಳಿರ್ತಕ್ಕಂಥದ್ದು. ಇವತ್ತು ಕೂಡ ಪರಮೇಶ್ವರ್ ಕೂಡ ಅದನ್ನೇ ಹೇಳಿರ್ತಕ್ಕಂಥದ್ದು, SIT ತನಿಖೆ ಮಾಡ್ತಿದೆ, ಹಾಗಾಗಿ ನಾನೇನು ಮಾತಾಡಲ್ಲ, SITಗೆ ಅವಕಾಶ ಕೊಟ್ಟಿವಿ, ಅಧಿಕಾರವನ್ನು ಕೊಟ್ಟಿದ್ದೀವಿ, ಅವರು ಅಲ್ಲಿ ಏನು ನಡೆದಿದೆ ಸತ್ಯಾಸತ್ಯತೆಯನ್ನು ಹೊರ ಹಾಕ್ತಾರೆ ಅಂತ ಹೇಳಿರುವಂಥದ್ದು. ಮುಖ್ಯಮಂತ್ರಿಗಳು ಕೂಡ SIT ಮುಖ್ಯಸ್ಥ ಆಗಿರ್ತಕ್ಕಂಥ ಪ್ರಣವ್ ಮೋಹಂತಿ ಅವರು ಕೇಂದ್ರ ಸೇವೆಗೆ ಹೋದರೆ ಮತ್ತೊಬ್ಬರು ಚೇಂಜ್ ಮಾಡ್ತೀವಿ, ಅಲ್ಲಿ ತನಿಖೆ ನಡೀತಿದೆ ಅಂತ ಹೇಳ್ತಿರ್ತಕ್ಕಂಥದ್ದು. ಆದರೆ ಇನ್ನೂ ಕೂಡ ಒಂದೇ ಒಂದು ಶವಗಳ ಕಳೆಬರ ಸಿಗಲಿಲ್ಲ, ಸ್ಕೆಲಿಟಿನ್ ಸಿಗಲಿಲ್ಲ ಅನ್ನೋದು ಕೂಡ ಆಶ್ಚರ್ಯ ಆಗಿರ್ತಕ್ಕಂಥ ಒಂದು ಕಡೆ ಒಂಥರ ಇದೊಂಥರ ಎಲ್ಲ ಒಂದು ಕಡೆ ಒಂದಷ್ಟು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅನಾಮಿಕ ಯಾರ್ದೋ ವ್ಯಕ್ತಿಯಾಗಿ ಕೆಲಸವನ್ನು ಮಾಡ್ತಿದ್ದಾನ ಅಥವಾ ಅವನು ನಿಜವಾಗ್ಲೂ ಅವನು ಶವಗಳನ್ನ ಹೂತಿರ್ತಕ್ಕಂಥನ? ಎಸ್, ಅಲ್ಲಿಯ ಜನರು ಪ್ರಕಾರ ಅವ್ನು ಯಾರು ಅಂತ ಅವ್ನು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಆತನ ಕೆಲಸನೇ ಅದು ಅನ್ನೋದು ಕೂಡ ಹೇಳ್ತಿರ್ತಕ್ಕ. ಯಾಕಂದರೆ ಸತ್ತ ಅನಾಥ ಶವಗಳಿರ್ತಕ್ಕಂಥದ್ದು, ಅಪರಿಚಿತ ಶವಗಳು, ಗುರುತು ಸಿಗದ ಶವಗಳು, ಆತ್ಮಹತ್ಯೆ ಮಾಡ್ಕೊಂಡಂಥವ್ರನ್ನ ಆತ ಅಲ್ಲಿ ಅವನೇ ಶವ ಸಂಸ್ಕಾರ ಮಾಡ್ತಿದ್ದ ಅಂತ ಹೇಳ್ತಿರ್ತಕ್ಕಂಥ. ಮತ್ತು 2003 ಮತ್ತು ಇತ್ತೀಚೆಗೆ ಇರ್ತಕ್ಕಂಥ ಯಾವೆಲ್ಲ ಶವಗಳಿದೆ ಎಲ್ಲವನ್ನು ಕೂಡ ಅಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ನಾವು ರೆವಿನ್ಯೂ ಜಾಗ ಅಂದರೆ ಕಂದಾಯ ಜಾಗದಲ್ಲಿ ಊತಿಟ್ಟಿದ್ದೀವಿ, ಸ್ಮಶಾನದಲ್ಲಿ ಊತಿಟ್ಟಿವಿ ಹೇಳಿರ್ತಕ್ಕಂಥದ್ದು.
ಸ್ಮಶಾನದಲ್ಲಿ.
ಅದರಲ್ಲಿ ವಿಶೇಷ ಇವನು ಅರಣ್ಯ ಪ್ರದೇಶದ ಗುರುತನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ವೇಳೆಗೆ 6 ಆಯಿತು, 8, 9, 10, 11, 12, 13 ಸಿಗಲಿಲ್ಲ ಅಂದರೆ ಮುಂದೆ ಏನು ಅನ್ನೋದು ಕೂಡ. ಯಾಕಂತೇಳಿದ್ರೆ ಇಡೀ ಒಂದು ವ್ಯವಸ್ಥೆ SIT ಕೂಡ ದೊಡ್ಡ ತಲೆನೋವಾಗುತ್ತೆ, ವಕೀಲರುಗಳು ಕೂಡ ತಲೆನೋವಾಗುತ್ತೆ, ವಿರೋಧ ಮಾಡೋರು ಕೂಡ ಎಲ್ಲ ಒಂದು ಕಡೆ ಇದು ಯಾರ್ದೋ ವಿರುದ್ಧ ಷಡ್ಯಂತ್ರ ಅನ್ನೋದು ಕೂಡ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ಇದು ಈಗ ಇನ್ನೂ 13 ಇರ್ತಕ್ಕಂಥದ್ದು, ಅವನು ಹೇಳಿದಾನೆ 9, 10, 11, 12, 13 100% ಸಿಗುತ್ತೆ ಅಂತ ಅವನು ಹೇಳಿರ್ತಕ್ಕಂಥದ್ದು. ಇನ್ನು SIT ಅಗೆಯೋ ಕೆಲಸ ಮಾಡಿದೆ. ಸ್ವತಃ ಪ್ರಣಬ್ ಮೋಹಂತಿನಿ ಇವತ್ತು ನೇತೃತ್ವ ವಹಿಸಿದ್ದಾರೆ. ಅವರೇ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗಿರ್ತಕ್ಕಂಥ ನಿನ್ನೆ ಅನಾಮಿಕ ಪ್ರಣಬ್ ಮೋಹಂತಿಯವರೇ ಬೇಕು ಅಂತೇಳಿ ಹಠ ಹಿಡಿದಿದ್ರೆ ಅಲ್ಲಿ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಅನಾಮಿಕನ ಬಗ್ಗೆನೂ ಕೂಡ ಅನುಮಾನ ಉಂಟಾಗಿರ್ತಕ್ಕಂಥದ್ದು. ಆ ಅನುಮಾನ ಎಲ್ಲವೂ ಬಗೆಹರಿಬೇಕಂತ ಯಾವುದಾದ್ರೂ ಒಂದು ಸ್ಕೆಲಿಟನ್ ಸಿಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ಒಂದು ನಾನು ಹೇಳಿದ ನಿಮಗೆ ಇದು ಒಂಥರ ಒಂದು ಮೂಳೆಯ ಕತೆ ಥರ ಆಗಿರುವಂಥದ್ದು.
ಎಸ್ ಎಸ್ ಓಕೆ ಗುಡಿ ಮಾತನಾಡ್ತೀನಿ, ಒಂದು ಬ್ರೇಕಿಂಗ್ ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ಮೂರನೇ ದಿನದ ಶೋಧ ಆರಂಭವಾಗಿದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಶೋಧವನ್ನ ಮಾಡಲಾಗ್ತಾ ಇದೆ. ಶವಗಳ ಹೂತಿಟ್ಟ ಆರೋಪದ ಸಂಬಂಧ ಉತ್ಖನನವನ್ನ ಮಾಡಲಾಗ್ತಾ ಇದೆ. ಗುರುತಿಸಿದ 13 ಸ್ಥಳಗಳ ಪೈಕಿ ಈಗ ನಿನ್ನೆ 1 to 5 ವರೆಗೂ ಮುಗ್ದಿತ್ತು ಉತ್ಖನನ. ನಂಬರ್ 6 ನಿಂದ ಆರಂಭ ಮಾಡಲಾಗಿದೆ. ನಿನ್ನೆವರೆಗೂ 5 ಪಾಯಿಂಟ್ಗಳಲ್ಲಿ ಉತ್ಖನನ ಮಾಡಲಾಗಿತ್ತು. ಈಗ 6ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗಿದೆ. ಅನಾಮಿಕನನ್ನ ಕರೆತಂದಿರುವಂಥದ್ದು SIT. Anamika ಹಾಗೆ AC Stella Varghese ಅವರ ಸಮ್ಮುಖದಲ್ಲಿ ಉತ್ಖನನವನ್ನ ಮಾಡಲಾಗ್ತಾ ಇದೆ. 9ರಿಂದ 13ನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಗುವಂತ ನಿರೀಕ್ಷೆಯನ್ನ ಆತ ವ್ಯಕ್ತಪಡಿಸ್ತಾ ಇದ್ದಾನೆ. ಯಾಕೆ 1ರಿಂದ 8ರಲ್ಲಿ ಆತ ಸಿಗುವಂತ ಚಾನ್ಸಸ್ ಕಡಿಮೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾನೆ ಅಂದ್ರೆ ಅಲ್ಲಿ ಸಾಕಷ್ಟು ಬಾರಿ ಮಳೆಯೆಲ್ಲ ಬಂದು ಹೋಗಿರುವಂಥ ಹಿನ್ನೆಲೆಯಲ್ಲಿ ಮಣ್ಣು ಜಾಸ್ತಿ ಆಗಿರುವಂಥ ಚಾನ್ಸಸ್ಸು, ಅದರ ಜೊತೆಗೆ ಇಲ್ಲ ಅಂದ್ರೆ ಅಲ್ಲಿ ನೀರಿನಲ್ಲಿ ಆ ಒಂದು ಆತ ಅದರ ಪಕ್ಕದಲ್ಲೇ ನದಿ ತಟದಲ್ಲೇ ಊತಿದ್ದಂಥ ಹಿನ್ನೆಲೆಯಲ್ಲಿ ನೀರಿನಲ್ಲಿ ಅದು ಹೋಗಿ ಹೋಗಿ ಸವಕಳಿಯಾಗಿ ಕೊಚ್ಕೊಂಡೋಗಿರುವಂಥ ಸಾಧ್ಯತೆ ಅಂತ. ಆದ್ರೆ 9ರಿಂದ 13ರಲ್ಲಿ ಯಾವ ಕಾರಣಕ್ಕೋಸ್ಕರ ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇದ್ದಾನೆ ಅಂದ್ರೆ, ಅಲ್ಲಿ ಇದ್ದೇ ಇದೆ, ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದಾನೆ ಅಂದ್ರೆ, ಅದು ರೋಡಿನ ಪಕ್ಕ ಇರುವಂತ ಕಾರಣಕ್ಕೋಸ್ಕರ ಅಲ್ಲಿ ಏನೂ ಆಗಿರೋದಿಲ್ಲ, ನಾನು ಹೂತಿರುವಂಥದ್ದು ಅಲ್ಲೇ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಆತನಿಗೆ ಇರುವಂಥದ್ದು. ಮತ್ತು ಒಂದ್ ಕಡೆ ನಿಮಗೆ ದೃಶ್ಯಾವಳಿಗಳಲ್ಲೂ ಕೂಡ ತೋರಿಸ್ತಾ ಇದೀವಿ, ಉತ್ಖನನ ಆರಂಭವಾಗಿರುವಂಥದ್ದು ನೇರ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆದಂಥ ದೃಶ್ಯಾವಳಿಯನ್ನ News18ನಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. 6ನೇ ಪಾಯಿಂಟ್ನಲ್ಲಿ ಈಗ ಉತ್ಖನನ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಗುಡಿ ನೋಡ್ತಾ ಇದೀವಿ ಇಲ್ಲಿ ಮೇನ್ಲಿ ಆತ ಹೇಳಿದ ರೀತಿಯಲ್ಲಿ ಆತನ ಸ್ಟೇಟ್ಮೆಂಟ್ನ ನಂಬಿಕೊಂಡೇ ಇಲ್ಲಿ SIT ತನಿಖೆಯನ್ನು ಆರಂಭ ಮಾಡಿರುವಂಥದ್ದು. ನಿನ್ನೆ ದಿನೇಶ್ ರಾವ್ ಅವರು ಕೂಡ ಹೇಳ್ತಾ ಇದ್ರು, ಅಲ್ಲಿ ಏನಾಗಿದೆಯೋ ಏನೋ, ಒಟ್ಟಿನಲ್ಲಿ ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ಈಗ ಹುಡುಕುವಂಥ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಒಂದು ಪಾಯಿಂಟಲ್ಲಿ ನಾವು ಸಿಗ್ಲಿಲ್ಲ ಅಂದ ತಕ್ಷಣ ನಿರ್ಧಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಒಂದು 5 ಪಾಯಿಂಟಲ್ಲಿ ಸಿಗ್ಲಿಲ್ಲ ಅಂದರೆ ನಿರ್ಧಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೂ ಕೂಡ ಆತ ಬೇರೆ ಬೇರೆ ರೀಸನ್ಸನ್ನು ಹೇಳ್ತಾ ಇದ್ದಾನೆ. ಇಲ್ಲಿ ನನ್ಗೆ ಇನ್ನೊಂದು ಕುತೂಹಲ ಅಂದರೆ, ಇದು ಕಂದಾಯ ಭೂಮಿ ಅಲ್ಲ, ಅರಣ್ಯ ಭೂಮಿ ಆಗಿರುವಂಥ ಹಿನ್ನೆಲೆಯಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕರೂ ಕೂಡ, 13 ಪಾಯಿಂಟಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕರೂ ಕೂಡ ಅನುಮಾನವನ್ನ ಮತ್ತಷ್ಟು ಪುಷ್ಟಿ ಕೊಟ್ಟಂತಾಗುತ್ತಲ್ವಾ ಅಂತ.
ಖಂಡಿತವಾಗಿ ಪೃಥ್ವಿ, ಈಗ ನೋಡಿ, ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ, ಅವ್ನು ಬಂದು ಹೇಳ್ತಾನೆ ನಾನು ಈ ಥರ ಒಂದು ಹೆಣಗಳನ್ನು ಇಲ್ಲಿ ಉಗಿದಿದ್ದೀನಿ, ನೀವು ಹೋಗಿ ಅದನ್ನು ಅಲ್ಲಿ ಡಿಗ್ ಮಾಡಿ ಅಥವಾ SIT form ಮಾಡಿ ಅಂದರೆ ಯಾರೂ ಮಾಡೋದಕ್ಕೆ ಹೋಗೋದಿಲ್ಲ, ಸ್ಥಳೀಯ ಪೊಲೀಸರೇ ಅದನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ಆತ ಅಷ್ಟು ಕಾರುವಕ್ಕಾಗಿ ಹೇಳಬೇಕಾದಾಗ ಅಲ್ಲಿ ಸಾಕಷ್ಟು ಆತನನ್ನು ವಿಚಾರಣೆ ಕೂಡ ನಡೆಸಲಾಗಿದೆ. ಪ್ರಾರಂಭಿಕವಾಗಿ ಕೆಲವೊಂದಿಷ್ಟು ಇನಿಷಿಯಲ್ ತನಿಖೆಗಳನ್ನು ಮಾಡೋದು ಕೂಡ ಮಾಡಲಾಗಿದೆ. ಯಾವಾಗ ಆತನ ಮಾತಿನಲ್ಲಿ ಏನಾದರೂ ಸತ್ಯ ಇರುವಂಥ ಸಾಧ್ಯತೆ ಇದೆ ಅಂತೇಳಿ ಯಾವಾಗ ತನಿಖಾಧಿಕಾರಿಗಳಿಗೆ ಅನಿಸುತ್ತೆ, ಆ ಸಂದರ್ಭದಲ್ಲಿ ಮಾತ್ರ ಈ ರೀತಿಯಾಗಿರ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗುವಂಥ ಸಾಧ್ಯತೆ ಇರುತ್ತೆ. ಅದು ನಾವು ಸಾಮಾನ್ಯವಾದಂಥ ಪ್ರಕರಣವನ್ನು ನೋಡಿದಾಗ, ಯಾವುದೇ ಅಜೆಂಡಾ ಇಲ್ಲದ ಸಾಮಾನ್ಯವಾದಂಥ ಪ್ರಕರಣಗಳನ್ನು ಗಮನಿಸ್ತಾ ಇದ್ದಾಗ. ಆದರೆ ಕೆಲವೊಂದಿಷ್ಟು ಪ್ರಕರಣದಲ್ಲಿ ಏನಾಗುತ್ತೆ, ಆತ ಹೇಳಿರೋದು ನಿಜವಾಗಿದ್ರೂ ಕೂಡ ಸಮಯಾವಕಾಶ ಸಾಕಷ್ಟು ಕಳೆದೋಗಿದೆ. 20ರಿಂದ 25 ವರ್ಷಗಳ ಅವಧಿಯನ್ನು ನಾವು ಗಮನಿಸೋದಾದ್ರೆ ಅದು ಸಾಕಷ್ಟು ಮಳೆ ಆಗುವಂಥ ಪ್ರದೇಶ, ನದಿ ತೀರದಲ್ಲಿರ್ತಕ್ಕಂಥ ಪ್ರದೇಶ, ಮಣ್ಣು ಕುಸಿತ ಆಗಿರಬಹುದು, ಅಥವಾ ಆ ಒಂದು ಸಾಕಷ್ಟು ಮಣ್ಣು ಅಥವಾ ಸವಕಳಿ ಆಗಿರ್ಬೋದು, ಅಥವಾ ಅಲ್ಲಿ ಮಣ್ಣು ಶೇಖರಣೆ ಆಗಿರ್ಬೋದು.
ಮಣ್ಣು ಹೋಗಿರ್ಬೇಕು, ಸವಕಳಿ ಆಗಿರ್ಬೇಕು.
ಹೀಗಾಗಿ 6 ಫೀಟ್ನಲ್ಲಿ ಆತ ಅವತ್ತು ಹೋಗಿದ್ರೆ ಅದು 15 ಫೀಟ್ ಕೂಡ ಹೋಗಿರುವಂಥ ಸಾಧ್ಯತೆಗಳನ್ನು ನಾವು ತಳ್ಳಿ ಹಾಕುವ ಹಾಗಿಲ್ಲ. ಇದೇ ಕಾರಣದಿಂದಾಗಿ ಈಗ ಸಾಕಷ್ಟು ವಿಚಾರದಲ್ಲಿ ಆತನ ಮಾತಿನ ಅನುಗುಣವಾಗಿಯೇ ಈಗ ಅಲ್ಲಿ ಉತ್ಖನನವನ್ನು ಮಾಡೋದಕ್ಕೆ ಶುರು ಮಾಡಲಾಗ್ತಾ ಇದೆ. ನಿನ್ನೆ 5 ಜಾಗಗಳನ್ನು ಗುರುತಿಸಲಾಗಿತ್ತು. 5 ಜಾಗದಲ್ಲೂ ಕೂಡ ನಿರಂತರವಾಗಿ ಆ ಒಂದು ಮೊನ್ನೆ ಒಂದು, ನಿನ್ನೆ 4 ಸ್ಥಳಗಳನ್ನು ಉತ್ಖನನ ಮಾಡಿದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಕಳೆಬರವಾಗಲಿ ವಸ್ತುಗಳಾಗಲಿ ಪತ್ತೆಯಾಗಿಲ್ಲ. ಪ್ರಾರಂಭದಲ್ಲಿ ಹೇಳಲಾಗ್ತಾ ಇತ್ತು, ಇವರ ಸುಜಾತ ಭಟ್ ಅವರ ವಕೀಲರು ಹೇಳಿದ್ದಾರೆ ಅನ್ನುವಂಥ ಮಾತಿನಲ್ಲಿ, ಅಂದರೆ ಅಲ್ಲಿ ಮಹಿಳೆಯ ಬ್ಲೌಸ್ ಸಿಕ್ಕಿದೆ, ಕೆಂಪು ರವಿಕೆ ಸಿಕ್ಕಿದೆ, ಜೊತೆಗೆ ATM card, ID ಕಾರ್ಡ್ಗಳು ಸಿಕ್ಕಿದಾವೆ ಅಂತ ಹೇಳಲಾಗ್ತಾ ಇತ್ತಾದರೂ ಅದನ್ನು ಪೊಲೀಸರು ನಿರಾಕರಿಸಿದ್ದಾರೆ ಸ್ಪಷ್ಟವಾಗಿ.
2 ID cards
ಹೀಗಾಗಿ ಇಲ್ಲಿಯವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಕುರುಹುಗಳಾಗಲಿ ಸಿಕ್ಕಿಲ್ಲ. ಇನ್ನು ಉಳಿದಿರುವಂಥ ಒಂದಿಷ್ಟು ಏನಿದಾವೆ ಅಂದರೆ 13 ಸ್ಥಾನಗಳೇನಿದಾವೆ, ಉಳಿದಂಥ 8 ಸ್ಥಾನಗಳು, ಅದರಲ್ಲೂ ಕೂಡ ಇವತ್ತು 4-5 ಉತ್ಖನನ ಆಗುವಂಥ ಸಾಧ್ಯತೆ ಇರುತ್ತೆ. ಆತ ಹೇಳಿರುವ ಮಾತಿನಂತೆಯೇ 9, 10 ಕೂಡ ಇವತ್ತೇ ಉತ್ಖನನ ಆಗುವಂಥ ಸಾಧ್ಯತೆ ಇರುತ್ತೆ.
ಇವತ್ತೇ ಆಗತ್ತೆ.
ಒಂದು ವೇಳೆ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಳೆಬರ ಪತ್ತೆ ಆದರೂ ಸಹಿತ, ಪತ್ತೆ ಆದ ಬಳಿಕ ಈ ತನಿಖೆ ಮತ್ತಷ್ಟು ಮುಂದೆ ಮುಂದುವರಿಯುತ್ತೆ. ಈಗ ಪಟೇಲ್
ಈಗ ಅನಾಮಿಕ ಹೇಳಿರ್ಬೋದು, ಒಂದು ಒಳ್ಳೆ ಒಂದು ಕ್ವಶನ್ ರೈಸ್ ಮಾಡಿದರು ನೀವು. ಅವನು 20 ವರ್ಷದ ಹೇಳಿರ್ತಕ್ಕಂಥದ್ದು, 20 ವರ್ಷದಿಂದ ಹಿಂದೆ ಭಾಳಷ್ಟು ಮಳೆ ಬಂದಿರತಕ್ಕಂಥ ಸ್ಲೈಡಿಂಗ್ ಆಗಿದೆ, ತುಂಬ ಸ್ಲೈಡಿಂಗ್ ಆಗಿದೆ. ಇವರು 10 ಮೀಟ್ರ್ ಗುರುತಿಸ್ತಕ್ಕಂಥದ್ದು ಬಹುಶಃ ಸ್ಲೈಡಿಂಗ್ ಆಗಿ ಆ ಕಳೆ ಬರಗಳು ಕೊಚ್ಚೋದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಆತ ಹೇಳಿದ್ರೆ ಸತ್ಯ ಆಗಿದ್ರು ಕೂಡ. ಯಾಕಂದರೆ 20 ವರ್ಷಕ್ಕೂ ಇವತ್ತಿಗೂ ಅಜಗಜಾಂತರ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ 20 ವರ್ಷದ ಹಿಂದೆ, ಕಳೆದ 20 ವರ್ಷಗಳಿಂದ ಕೂಡ ಸಾಕಷ್ಟು ಮಳೆ ಆಗಿದೆ, ಸ್ಲೈಡಿಂಗ್ ಆಗಿದೆ, ಪ್ರವಾಹ
ಅಲ್ಲ, ಅದಕ್ಕೆ 1 to 8 ವರೆಗೂ ಸಿಗುವಂತ ಚಾನ್ಸಸ್ ಕಡಿಮೆ ಅಂತಿದ್ರು, 9ರಿಂದ 13ರಲ್ಲಿ ಕಾನ್ಫಿಡೆನ್ಸ್ ಇದೆ,
ಈಗ ಆತನ ಮಾತಿನಂತೆ ಇವತ್ತು ಆ 9
ಪ್ರವಾಹ ಆಗಿದೆ. ಆತ ಹೇಳ್ತಾನೆ 9ರಿಂದ 13 ಕನ್ಫರ್ಮ್ ಅಂತ ಹೇಳ್ತಾನೆ. ಅಥವಾ ಆತ ಹೇಳಿದ್ದು ಸತ್ಯ ಇದ್ರೂ ಇರ್ಬೋದು. ಆದರೆ ಮಳೆ, ಸ್ಲೈಡಿಂಗು, ಪ್ರವಾಹ ಏನು ಬೇಕಾದರೂ ಆಗಿರ್ಬೋದು. ಆದರೆ ನೀವು ಅನಾಮಿಕನ ಅವನು ಹೇಳ್ತಿರೋ ಸತ್ಯ ಅನ್ನೋದು ಕೂಡ ನಂಬಕ್ಕಾಗಲ್ಲ. ಸಿಕ್ಕಿದ ಮೇಲೆ ಏನಾದರೂ ಸತ್ಯ, ಸಿಕ್ಕಿದ ಮೇಲೂ ಕೂಡ ಅದು ಏನಾದರೂ ಆಗಿದೆಯಾ, ಅಲ್ಲಿ ಅಟೆಂಪ್ಟ್ ಆಗಿ ಮರ್ಡರ್ ಅಟೆಂಪ್ಟ್ ಆಗಿದೆಯಾ ಅನ್ನೋದು ಕೂಡ ನಿಮಗೆ FSL ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಬಹುಶಃ ಇದು SITಗೆ ಬಹುಶಃ ದೊಡ್ಡ ಸವಾಲಾಗಿರ್ತಕ್ಕಂಥದ್ದು. ಯಾಕಂದರೆ ಒಬ್ಬ ವ್ಯಕ್ತಿನ ನಂಬ್ಕೊಂಡು ಅವರು ಇಡೀ ಕಾರ್ಯಾಚರಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಸುಳ್ಳು ಹೇಳ್ಬೋದು ಅಥವಾ ಸತ್ಯ ಹೇಳ್ಬೋದು, ಯಾರ್ದ ವಿರುದ್ಧ ಷಡ್ಯಂತ್ರ ಇರ್ಬೋದು, ಅಥವಾ ತನ್ನನ್ನು ತಾನು ಅವನು ಏನಾದರೂ ಬೇರೆ ರೀತಿ ಇರ್ಬೋದು, ಅಥವಾ ಇವೆಲ್ಲವೂ ಕೂಡ ದೊಡ್ಡ ಸವಾಲಾಗಿರ್ತಕ್ಕಂಥ.
ಮಾಡ್ತಾ ಇದ್ದಾರೆ. ಈಗ 9ರಲ್ಲಿ ಪಟೇಲ್ರೆ,
ನಾವು ಪೊಲೀಸರು ಪಾಪ ತನಿಖೆಗೆ ನಾವು ಮೆಚ್ಚಬೇಕು. ಆದರೆ ಅನಾಮಿಕ ಒಬ್ಬನೇ ಈಗ ಅವ್ರಿಗೆ ಏಕೈಕ ಇರ್ತಕ್ಕಂಥದ್ದು ಅವನು ಕೂಡ ಅಪರಾಧಿ ಆಗಿರ್ತಾನೆ. ಯಾಕಂತ ಹೇಳಿದ್ರೆ ನೀವು ಯಾವುದಾದ್ರೂ ಹೆಣಗಳನ್ನ ಹೂಡಿರ್ತಾನೆ ಅಂತ ಹೇಳಿದ್ರೆ ಯಾವುದೋ ಮರ್ಡರ್ ಆಗಿರ್ತಕ್ಕಂಥದ್ದು ಮತ್ತೊಂದು ಯಾರಿಗೆ ಗೊತ್ತಿಲ್ಲದಂಗೆ ಆತನು ಕೂಡ ಅಪರಾಧಿನೇ ಆಗಿರ್ತಾನೆ, ಕೊಲೆಗಾರ ಕೂಡ ಆಗಿರ್ತಾನೆ.
ಸೊ ಈಗ 9ರಲ್ಲಿ ಏನಾದರೂ ಒಂದು ವೇಳೆ ಸಿಕ್ಕಿದ್ದೇ ಆದರೆ 9 ಅಥವಾ ಮುಂದುವಳಿದಂತೆ 9, 10, 11, 12, 13 ಏನಿದಾವೆ ಅಲ್ಲಿ ಒಂದೆರಡು ಕಳೆಬರಗಳು ಸಿಕ್ಕರು ಕೂಡ ಆತ ಹೇಳಿರುವಂಥ ಮಾತಿನಲ್ಲಿ ಸತ್ಯ ಕಂಡು ಬರುತ್ತೆ.
ಪುಷ್ಟಿ ಬರುತ್ತೆ.
ಅಂದರೆ ಆತ ಒಂದು ಅಲ್ಲಿ ಹೆಣಗಳನ್ನು ಹೂತಿದ್ದಾನೆ ಅಂತೇಳಿ, ಆದರೆ ಆ ಹೆಣಗಳು ಅದು ಮರ್ಡರ್ ಆಗಿರೋದಾ ಅಥವಾ ಅದೇನಾದರೂ ಅಲ್ಲಿ ಅನ್ಯಾಚುರಲ್ ಡೆತ್ ಆಗಿರುವಂಥದ್ದು, ನದಿಯಲ್ಲಿ ತೇಲ್ ಬಂದಿರುವಂಥದ್ದು, ಅದನ್ನು ಗುರುತಿಸಬೇಕಾದಾಗ ಅದು ಮತ್ತೊಂದು ದೊಡ್ಡದಾಗಿರ್ತಕ್ಕಂಥ ತನಿಖೆಯ ಒಂದು ರೂಪವನ್ನು ಪಡೆದುಕೊಳ್ಳುತ್ತೆ.
ಮತ್ತೆ ಇನ್ನೊಂದಷ್ಟು ಪಾಯಿಂಟ್ಸ್ಗಳನ್ನ ಗುರ್ಸಕ್ಕೂ ಟ್ರೈ ಮಾಡ್ಬೋದು.
ಹೌದೌದು
ಇನ್ನು ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅಂದರೆ ಈಗ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಮೋಹಂತಿ ಅವರು ಹೋಗುವಂಥ ಸಾಧ್ಯತೆ ಇದೆ. SIT ಮುಖ್ಯಸ್ಥರಾಗಿರ್ತಕ್ಕಂಥ ಮೋಹಂತಿ ಅವರು ಸೆಂಟ್ರಲ್ ಡೆಪ್ಯುಟೇಷನ್ಗೆ ಹೋಗೋದಾದ್ರೆ ನಾವು ಕಳಿಸ್ಕೊಡ್ತೀವಿ, ಬೇರೆ SIT ಮುಖ್ಯಸ್ಥರನ್ನ ಮಾಡ್ತೀವಿ ಅಂದಾಗ ನೋಡಿ ಈಗ ಒಂದು ಹಂತದಲ್ಲಿ ತನಿಖೆ ನಡೀತಾ ಇದೆ. ಈಗ ಏನಾದರೂ ಅವ್ರು ಸೆಂಟ್ರಲ್ ಡೆಪ್ಯುಟೇಷನ್ಗೆ ಮತ್ತೆ ಮೋಹಂತಿ ಅವರು ಹೋದಾಗ ಇನ್ನು ಹೊಸ ಅಧಿಕಾರಿ ಬಂದು ಮತ್ತೆ ಅವರು ಅದನ್ನು ಅರ್ಥ ಮಾಡಿಕೊಂಡು ಮತ್ತೆ ಈ ತನಿಖೆ ಮಾಡೋದಕ್ಕಂದಾಗ ಮತ್ತೆ ಅದು
ಹೌದು
ಆಮೇಲೆ ಗೃಹ ಸಚಿವರು ಹೇಳ್ತಾ ಇದ್ರು, ಅಕಸ್ಮಾತ್ ಪರ್ಮಿಷನ್ ಇದ್ದರೆ ಅವ್ರು ಅಲ್ಲಿ ಹೋಗಿನೂ ಕೂಡ ಇದನ್ನ ಮ್ಯಾನೇಜ್ ಮಾಡ್ಬೋದು ಅನ್ನಂಗಿದ್ರೆ ಅವ್ರನ್ನೇ ಕಂಟಿನ್ಯೂ
ಸಾಕಷ್ಟು
ಹೌದೌದು.
ಮಾಡ್ತೀವಿ ಅಂತ.
ಅದೇ ಇದನ್ನು ಅಪ್ ಟು ಹಿಮ್ ಅಂತ ಹೇಳಿದ್ದಾರೆ.
ಈಗ ಕೇಂದ್ರ
ಬಟ್ ಅಲ್ಲಿ ಅವರನ್ನ ಯಾವ ಡೆಪ್ಯುಟೇಷನ್ಗೆ ಹಾಕ್ತಾರೆ ಗೊತ್ತಿಲ್ಲ, ಯಾವ್ದಾದ್ರು ನಾರ್ತ್ ಈಸ್ಟು ಅಥವಾ ಜಮ್ಮು ಕಾಶ್ಮೀರ ಅಂತೆಲ್ಲ ಹಾಕಿದ್ರೆ ಅವ್ರಿಗೆ ಅದನ್ನೇ ನಿರ್ವಹಣೆ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಹೌದೌದು ನಿಮಗೆ ಕೇಂದ್ರ ಸೇವೆಗೆ ಹೋಗ್ಲಿಕ್ಕೆ ಕೂಡ ಅವ್ರು ಇಚ್ಛೆ ಪಡಬೇಕು, ಬಲವಂತವಾಗಿ ಕರ್ಸ್ಕೊಳ್ಳೋಂಗಿಲ್ಲ. ಅವರನ್ನ ಇಷ್ಟಪಟ್ಟು ಕೇಂದ್ರ ಸೇವೆಗೆ ಹೋದರೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಅವ್ರು ಬಂದು ಇಲ್ಲಿ ಬರೋದು, ಮಾನಿಟ್ರ್ ಮಾಡೋದು ಅದು ಸುಲಭದ ಮಾತಲ್ಲ. ಮತ್ತೊಬ್ಬರು SIT ಆಗಬೇಕು. ಈಗ ಸದ್ಯ ಅನಾಮಿಕನ್ನ ಇಟ್ಕೊಂಡು SIT ಸರ್ಕಾರ SIT ರಚನೆ ಮಾಡಿದೆ. SIT ಮೇಲೆ ವಿಶ್ವಾಸ ಇರ್ತಕ್ಕಂಥದ್ದು ಎಲ್ಲ ಸ್ಥಳೀಯರಿಗೂ ಸಾರ್ವಜನಿಕರಿಗೂ ಕೂಡ. ಈಗ ತನಿಖೆ ನಡೀತಿದೆ, ಸತ್ಯ ಅಸತ್ಯ ಎಲ್ಲವೂ ಕೂಡ ಹೊರಗೆ ಬರಬೇಕಾಗಿದೆ.
ಅವ್ರು ಅದು ಅಲ್ದಲೆ 13 ಪಾಯಿಂಟ್ಸಲ್ಲಿ ಲೆಕ್ಕ ಕೊಟ್ಕೊಂಡು ಎಷ್ಟು ಶವಗಳಿದಾವೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ರು ಆ ಲಾಯರು. ಒಂದೊಂದು ಪಾಯಿಂಟಲ್ಲಿ ಇಷ್ಟಿಷ್ಟು, ಒಂದು ಪಾಯಿಂಟಲ್ಲಿ ಒಂದು 2, ಒಂದು ಪಾಯಿಂಟಲ್ಲಿ 1, ಇನ್ನೊಂದು ಪಾಯಿಂಟಲ್ಲಿ 1 7, ಈ ರೀತಿಯಾಗಿ ಒಂದು 50 ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ.
ಅದೇ ಹೇಳಿದಲ್ಲ, ಈ ಕಾಗಕ್ಕ ಗುಬ್ಬಕ್ಕನ ಕಥೆಗಳನ್ನ ಏನಾಗುತ್ತೆ, ಕಾಗಕ್ಕ ಗುಬ್ಬಕ್ಕನ ಕಥೆಗಳೇ ಜಾಸ್ತಿ ಆದಾಗ ಪೃಥ್ವಿ ಸತ್ಯ ಮರೆಮಾಸ್ತಾ ಹೋಗುತ್ತೆ. ಅದು ಎರಡೂ ಕಡೆಯಿಂದನೂ ಇರ್ಬೋದು, ಯಾರೋ ಆರೋಪಿಗಳಿರ್ಬೋದು ಅಥವಾ ಆರೋಪ ಮಾಡ್ತಾ ಇರುವಂಥವ್ರು ಇರ್ಬೋದು, ಸತ್ಯಕ್ಕೆ ಎಷ್ಟು ಹತ್ತಿರದಲ್ಲಿರ್ತಾರೆ ಅಷ್ಟು ಒಳ್ಳೆಯದು. ತಾವು ಏನೋ ಒಂದಿಷ್ಟು ಫುಟೇಜ್ ತಗೊಳ್ಳೋದಕ್ಕೋ, ತಾವು ಕೂಡ ಮಾಧ್ಯಮದಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ, ಇನ್ಯಾವುದೋ ಒಂದು ಉದ್ದೇಶದಿಂದ ಬಾಯಿಗೆ ಬಂದಂತೆ ಹೇಳಿಕೆಯನ್ನು ಕೊಡೋದಕ್ಕೆ ಶುರು ಆದಾಗ ಏನಾಗುತ್ತೆ, ಗುಡ್ಡ ಆಗಿದ್ರೆ ಇಲಿ ಹಿಡಿದ್ರೆ ಅನ್ನೋ ಥರ ಆಗುತ್ತಲ್ಲ, ಇಲ್ಲಿ ಇಲಿ ಕೂಡ ಸಿಗೋದು ಕಷ್ಟ ಆಗ್ಬಿಡುತ್ತೆ. ಈ ರೀತಿಯಾದಂಥ ಕಥೆಗಳು ಜಾಸ್ತಿ ಆದರೆ ಅಥವಾ ಹೇಳಿಕೆಗಳು ಜಾಸ್ತಿ ಆದರೆ, ಈಗ ಅಲ್ಲಿ SIT ತನಿಖೆ ಮಾಡ್ತಾ ಇದೆ, ಅವರ ಮೇಲೆ ಯಾವುದೇ ಒತ್ತಡವನ್ನು ಹೇರಬಾರ್ದು, ಅವರನ್ನ ಅಲ್ಲಿ ಬಿಡಬೇಕು.
ಯಾಕಂದರೆ ಎಸ್ ಈಗ ಇರಬಾರ್ದು.
ಫಸ್ಟ್ ಅವರನ್ನ ನಿಷ್ಪಕ್ಷಪಾತವಂತ ತನಿಖೆ ನಡೆಸೋದಕ್ಕೆ ಬಿಡಬೇಕು.
ಹೌದು, ಈಗ ನೋಡೋಣ. ಯಾಕಂತ ಹೇಳಿದ್ರೆ ಅವರು 13 ಗುರುತುಗಳನ್ನು ಮಾಡಿದ್ದಾರೆ. ಅದಕ್ಕೆ 13 ಗುರುತುಗಳಾಗಬೇಕು. ಅಲ್ಲಿವರೆಗೂ ಯಾರಿಗೂ ಕೂಡ ರೈಟ್ಸ್ ಇಲ್ಲ. 13 ಪಾಯಿಂಟ್ಗಳು ಅಗದು 13 ಪಾಯಿಂಟ್ಗಳು ಏನೂ ಸಿಗಲಿಲ್ಲ ಅಂತೇಳಿ ಕ್ವಶನ್ ಮಾಡ್ಬೋದು, ಸಾರ್ವಜನಿಕರು ಕ್ವಶನ್ ಮಾಡ್ಬೋದು, ಯಾರು ಇರೋದು ವಿರೋಧ ಮಾಡ್ತಾರೆ ಅವರು ಕೂಡ ಕ್ವಶನ್ ಮಾಡೋಕ್ಕೆ ರೈಟ್ಸ್ ಇರ್ತಕ್ಕಂಥ ಅನಾಮಿಕನೇ ಫೇಕೋ ಅನ್ನೋದು ಬರುತ್ತೆ.
ಸದ್ಯ ಆ ಗೊಂದಲ ನಿವಾರಿಸ್ಲಿಕ್ಕೋಸ್ಕರನೇ ಸದ್ಯ ಎಲ್ಲವನ್ನೂ ಕೂಡ
ಈಗ SIT
ಹೌದೌದು.
ಸೀರಿಯಲ್ ಪ್ರಕಾರ ಅಗೆಯುವಂತ ಕೆಲಸ ಆಗ್ತಾ ಇದೆ.
ಇರುವಂಥದ್ದು, ಹೀಗಾಗಿ SIT ತನಿಖೆಯನ್ನು ನಡೆಸಲಿ, ಅವರನ್ನ ತನಿಖೆ ನಡೆಸೋದಕ್ಕೆ ಬಿಡಬೇಕು ಫಸ್ಟು.
13 ಕೂಡ ಶೋಧ ಮಾಡೋ ತನಕ ಕೂಡ ಯಾರೂ ಕೂಡ ಇದು ಜಡ್ಜ್ಮೆಂಟಿಗೆ ಅಥವಾ ತೀರ್ಪಿಗೆ ಯಾರು ಬರಬಾರ್ದು.
ಬಟ್ ಒಂದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು, SIT ಯಾವುದೇ ಒತ್ತಡಕ್ಕೂ ಮಣಿತಾ ಇಲ್ಲ. ಅಲ್ಲಿ ಕಂಪ್ಲೀಟ್ ಆಗಿ ಪಾರದರ್ಶಕವಾಗಿ ತನಿಖೆ ಅಂತೂ ಆಗ್ತಾ ಇದೆ. Because ಅಲ್ಲಿ ಆ ಸೆಕ್ಯೂರ್ ಮಾಡಿರುವಂಥ ಸ್ಪಾಟ್ಗಳನ್ನು ಕೂಡ ANF ಅಂದರೆ ಆ ಪೊಲೀಸರನ್ನ ಹಾಕಿದ್ದಾರೆ.
S,
ಅವರು ಶಸ್ತ್ರಸಜ್ಜಿತ AK-56 ಇಟ್ಕೊಂಡ್ಬಿಟ್ಟು ಅವರು ಶಸ್ತ್ರಸಜ್ಜಿತವಾಗಿ ಆ ಒಂದು ಸೆಕ್ಯೂರ್ ಮಾಡ್ತಾ ಇದ್ದಾರೆ ಆ ಪ್ಲೇಸ್ಗಳನ್ನು.
ಸೊ ಹೀಗಾಗಿ ಇದು ತನಿಖೆ ಆಗಬೇಕು.
ಅಂದರೆ ಎಲ್ಲದೂ ಒಂದು ಗುಡ್ ಮೆಸೇಜ್ ಕೂಡ ಕೊಡ್ತಿದ್ದಾರೆ.
ತನಿಖೆ ಆಗುವವರೆಗೂ ಕೂಡ ಯಾರೂ ಕೂಡ ಪರ ಇದ್ದವ್ರು ಇರಲಿ ಅಥವಾ ವಿರೋಧ ಇದ್ದವ್ರು ಇರಲಿ, ಸಾಧ್ಯವಾದಷ್ಟು ಆ ಒಂದು ತನಿಖೆ ನಡೆಸುವಂಥ ಅಧಿಕಾರಿಗಳಿಗೆ ಅವರ ಪಾಡಿಗೆ ಅವ್ರನ್ನ ಬಿಡಬೇಕು. ಅವಾಗ ಏನಾಗುತ್ತೆ, ಇಲ್ಲಿ ನಿಜಕ್ಕೂ ಅಪರಾಧ ಆಗಿದ್ರೆ ಖಂಡಿತವಾಗಿ ಅಂಥವ್ರು ಶಿಕ್ಷೆ ಆಗಲೇಬೇಕು. ಅಪರಾಧ ಅಲ್ಲದೆ ಯಾರಾದರೂ ಬರೀ ಆರೋಪವನ್ನು ಮಾಡಿದರೆ ಅಂಥವ್ರಿಗೂ ಶಿಕ್ಷೆ ಆಗಬೇಕು. ಅದು ಏನೇ ಆಗಬೇಕಂದ್ರೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಅವರಿಗೆ ಸ್ವತಂತ್ರವಾಗಿ ಬಿಡಬೇಕು, ಅವ್ರ ಮೇಲೆ ಒತ್ತಡವನ್ನು ಹೇರೋದನ್ನು ಬಿಡಬೇಕಾಗುತ್ತೆ.
ಓಕೆ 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 ನಿಲ್ಸ್.
ಅನುಮಾನ, ಸಂಖ್ಯೆ ಎಲ್ಲವೂ ಕೂಡ ಬಗೆಹರಿಬೇಕಾಗಿರುವಂಥ.
ಓಕೆ, ಧನ್ಯವಾದ ಗುಡಿ ಹಾಗೆ ಪಟೇಲ್ ಇಷ್ಟೊಂದು Join ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ.
Thank you.
ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾರೆ News18, ಜಾಲ ನಮ್ಮದು, ಬಲ ನಿಮ್ಮದು.